ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆ 6 ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ನಿ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ 5 ಗಂಟೆಗೆ ಎದ್ದಿದ್ದೆ. ಎದ್ದು ವಾಕ್ ಮಾಡಿ ಒಂದು ಅರ್ಧ ಗಂಟೆ ಬಾಗಿಲೆಲ್ಲ ತೊಳೆದು ಈಗ ಒಳಗಡೆ ಬಂದಿದ್ದೀನಿ. ಅಡುಗೆ ತಿಂಡಿ ಮಾಡಬೇಕು ಇವತ್ತು. ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅಂದರೆ ಎರಡು ಥರ ಪಲ್ಯಗಳು ಮಾಡೋ ಥರ ಇದೆ. ಎರಡು ಥರ ಮಾಡೋಕ್ಕೆ ಈಗ ಟೈಮ್ ಇಲ್ಲ. ಅದನ್ನೆಲ್ಲ ಒಂದರಲ್ಲೇ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ನಿ. ಏನಂತ ತೋರಿಸ್ತೀನಿ ಈಗ. ದೋಸೆ ಮಾಡಬೇಕು. ದೋಸೆಗೆ ಈಗ ಒಂಥರ ಪಲ್ಯ ಥರನೇ ಏನಾದರೂ ಮಾಡಬೇಕು. ಹಂಗಾಗಿ ನಾನೇನು ಮಾಡಿದ್ದೆ ಅಂದರೆ, ನೈಟು ಬೆಂಡೆಕಾಯಿನ ಕಟ್ ಮಾಡಿ ಹುರಿದು ಇಟ್ಟಿದ್ದೆ. ಇದು ನಮ್ಮ ಅಕ್ಕ ಕಳಿಸಿದ್ಲು ಮೊನ್ನೆ, ಊರಿಂದ ತಂದಿರೋದು ಇದು ಬೆಂಡೆಕಾಯಿ. ಹಾಗೆ ಇದನ್ನು ಸಹ ಕಳಿಸಿದ್ಲು. ಏನಪ್ಪ ಅಂತಂದರೆ, ಇದು ಬಾಳೆಕಾಯಿ ದಿಂಡು ಬರುತ್ತಲ್ವ, ಅದನ್ನು ಸಹ ಅವಳೇ ಕಟ್ ಮಾಡಿ ಕಳಿಸಿದ್ಲು. ಈ ಕಾಳು ಸಹ ಅವಳೇ ಕಳಿಸಿದ್ಲು. ಈಗ ಇದು ಈ ಕಾಳನ್ನು ಇದು ಹಾಕಿ ಗ್ರೇವಿ ಥರ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಇದನ್ನು ಗೊಜ್ಜು ಥರ ಮಾಡೋಣ ಅಂತ ಅಂದ್ಕೊಂಡೆ. ಇದೆರಡು ಮಾಡೋಕ್ಕೆ ಈಗ ಟೈಮ್ ಇಲ್ಲ. ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಎಲ್ಲ ಮಿಕ್ಸ್ ಮಾಡಿ ಗ್ರೇವಿ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದೇ ಸಪ್ರೇಟ್ ಮಾಡ್ಕೊಳ್ತಾ ಯಾರು ಕೂತ್ಕೊಳ್ಳೋದು, ಇನ್ನೇನು ಅದಕ್ಕೂ ಹಾಕೋದು ಅದೇ ಮಸಾಲೆ, ಇದಕ್ಕೂ ಹಾಕೋದು ಅದೇ ಮಸಾಲೆ ಅಂತ. ಈ ಕಡೆ ಅಕ್ಕಿ ಹಿಟ್ಟು ಸಹ ನೈಟು ರುಬ್ಬಿಸ್ಕೊಬಂದು ಇಟ್ಟಿದ್ದೀನಿ. ಹಾಲು ಸಹ ಕಾಯಿಸ್ಬೇಕೀಗ. ಹಾಲು ಯಾವಾಗೂ ಕಾಯಿಸೇ ಯೂಸ್ ಮಾಡೋದು. ಈಗ ಟೈಮ್ ಬೇರೆ ಆಗಿದೆ, ಆವಾಗಲೇ 6:10 ಆಗಿದೆ. ಇನ್ನು ಪ್ರತೀಕ ಈಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನೈಟು ಅಷ್ಟೇ ಚೆನ್ನಾಗಿ ನಿನ್ನೆ ಸಾಯಂಕಾಲನೂ ಚೆನ್ನಾಗೆಲ್ಲ ವಾಕ್ ಮಾಡಿಸ್ಬಿಟ್ಟು ನೈಟ್ 10 ಗಂಟೆ ಮೇಲೆ ಆಯಿತು ಅವ್ನು ಮಲ್ಕೊಳ್ಳೋ ಅಷ್ಟರಲ್ಲಿ. ನಿನ್ನೆ ಸಂಕಷ್ಟಹರ ಚತುರ್ಥಿ ಬೇರೆ ಇತ್ತು, ಹಂಗಾಗಿ ದೇವಸ್ಥಾನಕ್ಕೆ ಬೇರೆ ಹೋಗಿದ್ದರು. ನೈಟು ಮಲ್ಕೊಂಡಿದ್ದು ಲೇಟ್ ಆಯಿತು, ಹಂಗಾಗಿ ಇನ್ನೂ ಮಲಗಿದ್ದಾನೆ. ಅವ್ನು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಏನಾದರೂ ಗೊಜ್ಜು ಮಾಡಿಟ್ಟರೆ ತರಕಾರಿದು ಆಮೇಲೆ ದೋಸೆ ಮಾಡ್ಕೋಬೋದು. ಈಗ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಇದು ಬೆಂಡೆಕಾಯಿ ಮತ್ತು ಬಾಳೆ ದಿಂಡು ಕಾಳುಗಳೆಲ್ಲ ಹಾಕ್ಬಿಟ್ಟು ಗೊಜ್ಜು ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಚೆನ್ನಾಗಿ ಬರುತ್ತಾ ಇಲ್ಲ ಅಂತ.
ಮೊನ್ನೆನೇ ಕಳಿಸಿದ್ಲು ನಮ್ಮಕ್ಕ ಸ್ವಲ್ಪ ಸೊಪ್ಪು ತರಕಾರಿ ಎಲ್ಲನ. ನಮ್ಮ ಭಾವ ಊರಿಗೆ ಹೋಗಿದ್ರು, ಹಂಗಾಗಿ ಊರಿಂದ ತಂದಿದ್ರು ಅಂತೇಳ್ಬಿಟ್ಟು ನನಗೂ ಸ್ವಲ್ಪ ಕಳಿಸಿದ್ಲು. ಇದು ಬಂದುಬಿಟ್ಟು ಗೊರ್ಜಿ ಸೊಪ್ಪು ಅಂತೇಳಿ ಸಖತ್ತಾಗಿರುತ್ತೆ. ಬಸ್ಸಾಂಬಾರು ಕುಪ್ಸೊಪ್ಪು ಮಾಡಿದರೆ ಈ ಸೊಪ್ಪಲ್ಲಿ. ಹಾಗೆ ಚಕ್ಕೋತ ಸೊಪ್ಪು ಎರಡು ಮಿಕ್ಸ್ ಮಾಡಿ ಕಳಿಸಿದ್ಲು. ನೋಡಿ, ಇದು ಚಕ್ಕೋತ ಸೊಪ್ಪು. ಇದನ್ನು ನಮ್ಮ ಮನೆಯವರು ಕೋಲನ್ನೇ ಸೊಪ್ಪು ಅಂತ ಹೇಳ್ಬಿಟ್ಟು ಮೊನ್ನೆ ವಾದ ಮಾಡ್ತಾಯಿದ್ರು. ಮತ್ತೆ ನಮ್ಮ ಅಕ್ಕರ ಮನೆಗೆ ಹೋದಾಗ ಕನ್ಫರ್ಮ್ ಮಾಡ್ಕೊಬಂದಿದ್ದಾರೆ ಇದು ಚಕ್ಕೋತ ಸೊಪ್ಪೆ ಅಂತ. ಇದು ಗೊರ್ಜಿ ಸೊಪ್ಪು ಅಂತೇಳಿ ಸಖತ್ತಾಗಿರುತ್ತೆ ಸಾಂಬಾರು ಮಾತ್ರ. ಇದನ್ನು ನಾನು ಕುಪ್ಸೊಪ್ಪು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪು ಸಾಂಬಾರು ಆವಾಗಲೇ ಬೇಜಾರಾಗೈತೆ ತಿಂದು ತಿಂದು. ಇದು ಬಾಳೆ ದಿಂಡು ಸಹ ನಮ್ಮ ಅಕ್ಕನೇ ಕಟ್ ಮಾಡಿಬಿಟ್ಟು ಕಳಿಸಿದ್ಲು. ಹಾಗೆ ಕಾಳು ಸಹ ನೆನೆಸಿದ್ಲಂತೆ ಅವಳು ಮಾಡೋದಕ್ಕೆ ಅಂತೇಳ್ಬಿಟ್ಟು ನಮಗೂ ಸ್ವಲ್ಪ ಕಳಿಸಿದ್ಲು.
ಅಲಸಂದೆ ಕಾಳು, ಬಟಾಣಿ, ಕಡಲೆಕಾಳು, ಹೆಸ್ರು ಕಾಳು ಎಲ್ಲ ಮಿಕ್ಸ್ ಕಾಳು ನೆನೆಸಿದ್ಲು. ಅದನ್ನು ಸ್ವಲ್ಪ ಬಾಳೆ ದಿಂಡು ಅದನ್ನು ಕಳಿಸಿದ್ಲು. ಬೆಂಡೆಕಾಯಿ ಸಹ ಊರಿಂದನೇ ತಂದಿದ್ದಿದ್ದು, ಅದನ್ನು ಕಳಿಸಿದ್ದು. ನಮ್ಮ ಮರಿ ಕಳಿಸಿದ್ನಂತೇನೆ 5 ಗುಂಟೆಯಿಂದ, ಹಂಗಾಗಿ ನನಗೂ ಸ್ವಲ್ಪ ಕಳಿಸಿದ್ಲು. ಹಾಗೆ ನುಗ್ಗೆ ಸೊಪ್ಪು, ನಾವು ಊರಿಗೆ ಹೋದರೆ ಮಾತ್ರ ಕಂಪಲ್ಸರಿ ನುಗ್ಗೆ ಸೊಪ್ಪು ಇರುತ್ತೆ, ಏನಿಲ್ಲದೆ ಇದ್ದರೂ ನುಗ್ಗೆ ಸೊಪ್ಪು ಮಾತ್ರ ಮಿಸ್ ಮಾಡಲ್ಲ. ನಿಂಬೆಹಣ್ಣು ಸ್ವಲ್ಪ, ಹಾಗೆ ಎಳ್ಳಿಕಾಯಿ. ಎಳ್ಳಿಕಾಯಲ್ಲಿ ಚಿತ್ರಾನ್ನ ಮಾಡಬೇಕು. ನಮಗೆ ಎಳ್ಳಿಕಾಯಿ ಚಿತ್ರಾನ್ನ ಅಂದರೆ ಫೇವ್ರೇಟ್. ನಿಂಬೆಹಣ್ಣಿಂದ ಅಷ್ಟೊಂದು ಇಷ್ಟ ಆಗಲ್ಲ, ಎಳ್ಳಿಕಾಯ್ದು ಹುಣಸೆಹಣ್ಣಿಂದ ಅಂದರೆ ತುಂಬ ಇಷ್ಟ ನಮಗೆಲ್ರಿಗೂ. ಪ್ರತೀಕ ಇದನ್ನ ಸ್ನ್ಯಾಕ್ಸ್ ಅಂದ್ಕೊಂಬಿಟ್ಟಿದ್ದಾನೆ, ಏನೋ ತಿನ್ನೋದು ಅಂತ, ಕೊಡ್ತಾನೆ ಇಲ್ಲ ಎತ್ತಿಡೋದಕ್ಕೆ, ಬಿಚ್ಕೊಡು ಅಂತ ಹೇಳ್ತಾ ಇದ್ದಾನೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಗ್ರೇವಿ ಥರ ಮಾಡ್ತಾಯಿದ್ನಿ. ಬೆಂಡೆಕಾಯಿ, ಕಾಳು ಮತ್ತು ಬಾಳೆ ದಿಂಡು ಅದೆಲ್ಲನ ಮಾಡಬೇಕಾದ್ರೆ ಅಯ್ಯೋ ಹೆಂಗೆ ಬರುತ್ತೋ ಏನೋ ಅಂತ ಸ್ವಲ್ಪ ಡೌಟ್ ಇತ್ತು. ಸಖತ್ತಾಗಿ ಬಂದಿತ್ತು ಮಾತ್ರ. ಈಗ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಫ್ರೈ ಮಾಡಿ ಒಂದು 2-3 ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾಯಿದ್ನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಒಂದು 2 ಟೊಮೊಟೊನ ಹಾಕ್ಕೊಳ್ತಾಯಿದ್ನಿ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಇದಾದಮೇಲೆ ಈಗ ನಾನು ಕಾಳ ಬೇಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬಾಳೆದಿಂಡು ಇನ್ನೊಂದು ಸಲ ನೀಟಾಗೆಲ್ಲ ತೊಳೆದ್ಬಿಟ್ಟು ಹಾಗೆ ಹಾಕ್ತಾಯಿದ್ದೀನಿ. ಕಾಳು ಜೊತೆಗೆ ಹಾಕ್ಬೋದಾಗಿತ್ತು, ನಾನು ಇದು ಇನ್ನೇನು ಗಟ್ಟಿ ಇರಲ್ಲ ಅಂತೇಳ್ಬಿಟ್ಟು ಒಗ್ಗರಣೆಗೆ ಹಾಕ್ದೆ. ಬಾಳೆದಿಂಡು ಹಾಕಿದ್ಮೇಲೆ ಒಂದು ಸ್ವಲ್ಪ ಒಂದು 5 ನಿಮಿಷ ಚೆನ್ನಾಗೆಲ್ಲ ಫ್ರೈ ಮಾಡಿಬಿಟ್ಟು ಈಗ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಖಾರ ಕಡಿಮೆ ಇದೆ, ಹಂಗಾಗಿ ಸಾಂಬಾರು ಪೌಡ್ರ್ ಹಾಕಿ ಅದನ್ನು ಸ್ವಲ್ಪ 1 ನಿಮಿಷ ಫ್ರೈ ಮಾಡಿಬಿಟ್ಟು ಈಗ ಬೇಯಿಸಿರೋ ಅಂಥ ಕಾಳನ್ನ ಹಾಕ್ಕೊಳ್ತಾಯಿದ್ದೀನಿ. ಸಖತ್ತಾಗಿ ಬಂದಿತ್ತು. ಹಾಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಈಗ ನಮಗೆ ಗ್ರೇವಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ತಾಯಿದ್ದೀನಿ. ಸುಮಾರು ಒಂದು 1/4 ಲೀಟ್ರ್ ಆಗುವಷ್ಟು ನೀರನ್ನ ಹಾಕಿ ಒಂದು 5 ನಿಮಿಷ ಇದನ್ನ ಚೆನ್ನಾಗಿ ಕುದಿ ಹತ್ತಿಸ್ಕೊಂಡೆ. ಇದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಸಾಂಬಾರು ಪೌಡ್ರದೆಲ್ಲನ. ಬೆಂಡೆಕಾಯಿ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ, ಯಾಕಂದರೆ ಅದನ್ನ ಹುರಿದಿದ್ದೀನಿ, ಹಂಗಾಗಿ ಫಸ್ಟೇ ಹಾಕ್ಬಿಟ್ರೆ ಎಲ್ಲ ಮಿಕ್ಸ್ ಆಗುತ್ತೆ, ಚೆನ್ನಾಗಿರಲ್ಲ, ಬೆಂಡೆಕಾಯಿ ಬಾಯಿಗೆ ಸಿಗಲ್ಲ ತಿನ್ನೋದಕ್ಕೆ. ಹಂಗಾಗಿ ಈಗ ಇದು ಒಂದು 5 ನಿಮಿಷ ಚೆನ್ನಾಗಿ ಕುದಿ ಬಂದಿದೆ. ಈ ಟೈಮಲ್ಲಿ ಹುರಿದಿಟ್ಕೊಂಡಿರೋಂಥ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕು, ಯಾಕಂದರೆ ಬೆಂಡೆಕಾಯಿನ ಚೆನ್ನಾಗಿ ಹುರಿದಿರ್ತೀವಿ, ಹಂಗಾಗಿ ಜಾಸ್ತಿ ನಾವು ಬೇಯಿಸ್ಕೊಂಡ್ವಿ ಅಂದರೆ ಬೆಂಡೆಕಾಯಿ ಎಲ್ಲ ಕದ್ರಕೊಳ್ಳುತ್ತೆ. ಹಂಗಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಇನ್ನೂ ಅಷ್ಟಿದ್ರೆ ತಿನ್ನೋಣ, ಯಾಕಾದರೂ ಖಾಲಿ ಆಯ್ತಪ್ಪ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ಈಗ ಮಹತ್ಗೆ ದೋಸೆ ಮಾಡಿಕೊಟ್ಟೆ. ಈಗ ಮಹತ್ ಸಹ ತಿಂತಾ ಇದ್ದಾನೆ, ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ತಾ ಇದ್ದ. ಬಾಳೆದಿಂಡು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅದರಲ್ಲೂ ಕಿಡ್ನಿಗಂತೂ ತುಂಬ ಒಳ್ಳೆಯದು. ನಾವು ಒಂದೇ ಥರ ತರಕಾರಿ ಇಟ್ಕೊಂಡು ಒಂದೇ ಥರ ಪಲ್ಯ ಸಾಂಬಾರು ಮಾಡ್ತಾಯಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಟೇಸ್ಟು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಮಾಡೋದ್ರಿಂದ ಸಖತ್ತಾಗಿರುತ್ತೆ, ಮತ್ತು ನಮಗೆಲ್ಲ ಥರದ್ದು ವಿಟಮಿನ್ಸು ಮತ್ತು ಪ್ರೋಟೀನ್ ಎಲ್ಲ ಸಿಗುತ್ತೆ. ಇದು ಗ್ರೇವಿ ಮಾತ್ರ ಸಖತ್ತಾಗಿ ಬಂದಿತ್ತು. ಈಗ ಬಟ್ಟೆ ಸಹ ನೆನೆಸಿದ್ನಿ, ಕೈಯಲ್ಲಿ ವಾಶ್ ಮಾಡೋದು. ಪ್ರತೀಕಾ ಸ್ಕೂಲಿಗೆ ಬಿಟ್ಟು ಬರೋದಕ್ಕೆ ಹೊರಟಿದ್ದಾನೆ ಅವ್ರ ಅಣ್ಣನ. ಅವ್ನು ಬರೋ ಅಷ್ಟರಲ್ಲಿ ನಾನು ಬಟ್ಟೆನ ವಾಶ್ ಮಾಡಬೇಕು. ಈಗ ಹೊರಟಿದ್ದಾರೆ.
ಈಗ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿ ನಾನು ಸಹ ಸ್ನಾನ ಮಾಡಿಕೊಂಡು ಬಂದು ಈಗ ತಿಂಡಿ ನಮ್ಮ ಮನೆಯವ್ರಿಗೆ ದೋಸೆ ಮಾಡಿಕೊಡ್ಬೇಕು. ನನಗೆ ಬಂದುಬಿಟ್ಟು ಇವತ್ತು ನಲ್ಲಿಕಾಯಿ ತಂದು ಸುಮಾರು ಒಂದು ವಾರ ಆಗಿತ್ತು. ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಮಾಡೇ ಇರಲಿಲ್ಲ, ಮರ್ತೇ ಹೋಗಿತ್ತು. ಹಾಗಾಗಿ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದೇ ತೊಗೊಳ್ಳೋಣ ಅಂತ, ನೆಲ್ಲಿಕಾಯಿ ಜ್ಯೂಸ್ ತೊಗೊಳ್ಳೋಣ ಅಂತ. ಇವತ್ತು ಗಂಜಿನೂ ಮಾಡಿರಲಿಲ್ಲ. ಬೆಳಗ್ಗೆ ಪ್ರತೀಕನಿಗೆ ದೋಸೆ ಮಾಡಿದ್ನಲ್ವ, ಅದನ್ನೇ ತಿನ್ಸೋಣ ಅಂತ ಹೇಳ್ಬಿಟ್ಟು ಗಂಜಿ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ನನ್ನ ಬ್ರೇಕ್ಫಾಸ್ಟ್ಗೆ ನಲ್ಲಿಕಾಯಿ ಜ್ಯೂಸ್ ತೊಗೊಳ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ನಾನು ಬೇಕು ಅಂದರೆ ದೋಸೆ ತೊಗೊಳ್ತೀನಿ, ಇಲ್ಲಾಂದರೆ ಮುದ್ದೆ ತೊಗೊಳ್ತೀನಿ. ಯಾವ್ದು ತಗೊಂಡ್ರೆ ಅದನ್ನ ಶೇರ್ ಮಾಡ್ತೀನಿ. ಈಗ ನಲ್ಲಿಕಾಯಿ ಜ್ಯೂಸು ಇದನ್ನ ಏನಿಲ್ಲ, ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಿ ನೀರು ಹಾಕ್ಬಿಟ್ಟು ಒಂಚೂರು ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಆಯ್ತು ಅಷ್ಟೇ. ಈಗ ನಮ್ಮ ಮನೆಯವ್ರಿಗೆ ದೋಸೆ ಮಾಡಿಕೊಡ್ಬೇಕು. ಅವರು ಈಗ ಸ್ನಾನಕ್ಕೆ ಹೋಗಿದ್ದಾರೆ, ಬಂದ ತಕ್ಷಣ ದೋಸೆ ಮಾಡಿಕೊಡ್ತೀನಿ.
ಈಗ ಸ್ಟವ್ ಮೇಲೆ ಹೆಂಚಿಟ್ಟಿದ್ನಿ, ಅದು ಕಾಯೋ ಅಷ್ಟರಲ್ಲಿ ನಾನು ನಲ್ಲಿಕಾಯಿ ಆದರೂ ಕಟ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತೀಕ್ ಅವಲೇ ಹಿಂದೆ ಬಂದು ನಿಂತಿದ್ದಾನೆ. ಇದನ್ನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ನೀರೇನು ಹಾಕೋಕ್ಕೋಗಲ್ಲ, ಹಾಗೆ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ನೀರನ್ನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ತೊಗೊಂಡಿದ್ದು. ನಾನು ಮತ್ತೆ ಇದನ್ನೇನು ಫಿಲ್ಟ್ರು ಮಾಡಿಲ್ಲ, ಹಾಗೆ ಕುಡಿತೀನಿ ಪಲ್ಪ್ ಸಮೇತ. ಈಗ ನಮ್ಮ ಮನೆಯವ್ರು ಸಹ ಬಂದರು, ಅವ್ರಿಗೆ ದೋಸೆ ಹಾಕ್ತಾಯಿದ್ದೀನಿ. ನಾನೇನು ದೋಸೆ ತೊಗೊಳ್ತಾ ಇಲ್ಲ ಇವತ್ತು, ಯಾಕೋ ಬೇಡ ಅನ್ನಿಸ್ತು ನನಗೆ, ನಲ್ಲಿಕಾಯಿ ಜ್ಯೂಸೇ ಸಾಕು ಅನ್ನಿಸ್ಬಿಡ್ತು. ಹಂಗಾಗಿ ತೊಗೊಂಡಿಲ್ಲ ನಾನು ದೋಸೆ. ಮಧ್ಯಾಹ್ನಕ್ಕೆ ನಾನು ಮುದ್ದೆ ಜೊತೆಗೆ ತೊಗೊಂಡೆ, ದೋಸೆನೂ ತಿಂದಿಲ್ಲ ಇವತ್ತು. ಸಖತ್ತಾಗಿ ಬಂದಿತ್ತು ಗ್ರೇವಿ ಮಾತ್ರನ. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಬೆಂಡೆಕಾಯಿ ಆಗಲಿ, ಬಾಳೆದಿಂಡಾಗಲಿ, ಮತ್ತು ಕಾಳುಗಳು ಇವೆಲ್ಲ ಪ್ರೋಟೀನ್ ಇರೋದು. ತುಂಬಾ ಚೆನ್ನಾಗಿರುತ್ತೆ. ನನಗೆ ಇದೇ ಫಸ್ಟ್ ಟೈಮ್ ನಾನು ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಇರೋದು, ಯಾವತ್ತೂ ಕುಡ್ದೇ ಇರಲಿಲ್ಲ. ಅದರಲ್ಲೂ ಸೋಸ್ ಬೇರೆ ಸೋಸಿರಲಿಲ್ಲ, ಪಲ್ಪೆಲ್ಲ ಹಂಗೆ ಇತ್ತ, ಕುಡಿಯೋದಕ್ಕೆ ಆಗ್ತಾಯಿಲ್ಲ. ಆದರೂ ಪಲ್ಪ್ ಸಮೇತ ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ನಾನು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ಸುಮಾರು ಒಂದು ಕಾಲು ಗಂಟೆ ಟೈಮ್ ತೊಗೊಂಡೆ ಇದನ್ನೆಲ್ಲ ಕುಡಿಯೋದಕ್ಕೆ. ಅಲ್ಲಿ ಪ್ರತೀಕನೂ ನಮ್ಮ ಮನೆಯವರು ತಿಂಡಿ ತಿಂತಾ ಇದ್ದಾರೆ. ಚೆನ್ನಾಗಿ ಅಂದರೆ ಫಿಲ್ಟ್ರ್ ಮಾಡಿ ಕುಡಿದ್ರೆ ಏನು ಅನಿಸಲ್ಲ, ಹಾಗೆ ಕುಡಿದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಮತ್ತು ಮಧ್ಯಾಹ್ನನೇ ನಮ್ಮ ಬ್ಲಾಗ್ ಕಂಟಿನ್ಯೂ ಮಾಡಿದ್ದು. ಈಗ ಮಧ್ಯಾಹ್ನ ಊಟಕ್ಕೆ ಯಾವಾಗಲೇ 3:15 ಲಂಚ್ ತಗೊಂಡಾಗ ಮುದ್ದೆ ಮತ್ತು ಬೆಳಗ್ಗೆ ಮಾಡಿದ್ದೆ ಗ್ರೇವಿ, ಮೊಸರು, ಅನ್ನ, ಹಾಗೆ ಮಾವಿನ ಹಣ್ಣು ತೊಗೊಂಡಿದ್ನಿ. ಮೂಲಂಗಿ ಸಾಂಬಾರು ಸಹ ಇತ್ತು ನಿನ್ನೆ ಮಾಡಿದ್ದು, ಅದನ್ನೇ ತೊಗೊಂಡಿದ್ವಿ. ಮಹತ್ ಊಟ ಮಾಡಬಾರ ಅಂದರೆ ಟ್ಯೂಷನ್ ಹೋಮ್ವರ್ಕ್ ಅವ್ನು ನಿನ್ನೆ ಮಾಡ್ಕೊಂಡಿಲ್ಲ, ಹಂಗಾಗಿ ಊಟ ಬೇಡ ಅಂತ ಕುತ್ಕೊಂಡಿದ್ದ. ನನಗೆ ಅವಾಗಲೇ ಟೈಮ್ 3:30 ಆಗ್ತಾ ಬರ್ತಾಯಿತ್ತು.
ಇವಾಗ ಟೈಮ್ ಇಲ್ಲ.
ಇನ್ನೇನಾದರೂ ಮಾಡ್ಕೊಳ್ಳಪ್ಪ ಅಂತೇಳಿ ನಾನು ನಮ್ಮ ಮನೆಯವ್ರು ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಅವ್ನಿಗೇನು ಹೊಟ್ಟೆ ಹಶ್ವಾಗಿರಲ್ಲ, ಸ್ನ್ಯಾಕ್ಸು ಮತ್ತು ಲಂಚ್ ತೊಗೊಂಡೋಗಿರ್ತಾನಲ್ವ, ಹಂಗಾಗಿ ತುಂಬ ನೆಗ್ಲೆಕ್ಟ್ ಮಾಡ್ತಾನೆ.
ಟ್ಯೂಷನ್ ಹೋಮ್ವರ್ಕ್ ಮಾಡಿಲ್ಲ ಅಂದರೆ ಫೋನ್ ಮಾಡ್ತಾರೆ, ಅವಾಗ ನನಗೇನು ಹೇಳ್ಬಾರ್ದು.
ಮಧ್ಯಾಹ್ನ ಊಟನೇ ಮಾಡೋಕ್ಕೆ ಬರಲ್ಲ, ನಮ್ಮ ಬಲವಂತಕ್ಕೆ ಬರ್ತಾನೆ. ಅಂದರೆ ಈಗ ನಾವು ಊಟ ಮಾಡ್ಬೇಕಾದ್ರೆ ಮಕ್ಕಳು ಹಂಗೆ ಕೂತ್ಕೊಂಡ್ರೆ ನಮಗೂ ಸಮಾಧಾನ ಅನಿಸಲ್ಲ. ಅವ್ನು ಬೇಡ ಅಂದರೂ ನಾವು ಊಟ ಮಾಡು ಮಾಡು ಅಂತ ಹೇಳ್ತಿರ್ತೀವಿ. ನಮ್ಮ ಬಲವಂತಕ್ಕೆ ಮಧ್ಯಾಹ್ನ ಟೈಮ್ ಊಟ ಮಾಡ್ತಾನೆ. ಈಗ ಊಟ ಎಲ್ಲ ಆದಮೇಲೆ ಸಂಜೆ ಆಗಿತ್ತು, ಆವಾಗಲೇ ಒಂದು 5 ಗಂಟೆ ಆಗಿತ್ತು. ಪ್ರತೀಕೊಂದು ಸ್ವಲ್ಪ ವಾಕ್ ಮಾಡ್ಸೋಣ ಅಂತೇಳ್ಬಿಟ್ಟು ತಲೆಗೆ ಮೈ ಸ್ನಾನ ಮಾಡಿಸಿದ್ದೆ. ಹಂಗಾಗಿ ಎಣ್ಣೆ ಹಚ್ತಾಯಿದ್ದೀನಿ. ಇವನಿಗೆ ಇಷ್ಟೊತ್ತಿನಾಗ ಸ್ವಲ್ಪ ಚೆನ್ನಾಗಿ ವಾಕ್ ಮಾಡಿಸಿ ಊಟ ಮಾಡಿಸಿ ಮಲಗಿಸಿದ್ರೆ ಬೆಳಿಗ್ಗೆ ಸ್ವಲ್ಪ ಹೊತ್ತು ಒಂದು 6:30ವರೆಗೂ ಮಲ್ಕೊಳ್ತಾನೆ, ಇಲ್ಲಾಂದರೆ 5 ಗಂಟೆಗೆ ಎದ್ದು ಕೂತ್ಕೊಂಡ್ಬಿಡ್ತಾನೆ.
ಈಗ ನಾನು ಅಷ್ಟೇ ಒಂದು ಅರ್ಧ ಗಂಟೆ ವಾಕ್ ಮಾಡ್ತೀನಿ. ಬೆಳಿಗ್ಗೆನೂ ಮಾಡಿದ್ದೆ ಒಂದು ಅರ್ಧ ಗಂಟೆ, ಈಗಲೂ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ಪ್ರತೀಕನ್ನು ಕರ್ಕೊಂಡು ಹಂಗೆ ವಾಕ್ ಮಾಡ್ತೀನಿ. ನಾವು ಎಷ್ಟೇ ಮನೆ ಕೆಲಸ ಮಾಡ್ತೀವಿ ಅಂದ್ರೂ ಸ್ವಲ್ಪ ವಾಕಿಂಗ್ ಆಗಲಿ ಎಕ್ಸಸೈಸ್ ಆಗಲಿ ಮಾಡಿದ್ರೇ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗೋದು. ಏ ಇಲ್ಲ ಬಿಡು, ಮನೆ ಕೆಲಸನೇ ಜಾಸ್ತಿ ಇರುತ್ತೆ, ಆದರೆ ಅವಶ್ಯಕತೆ ಇಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ವೆಯ್ಟ್ ಲಾಸ್ ಆಗೋದಕ್ಕೆ. ನನಗೆ ಎಕ್ಸಸೈಸ್ ಮಾಡೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ, ವಾಕಿಂಗೇ ನನಗೆ ಬೆಸ್ಟು ಅನಿಸುತ್ತೆ. ಹಾಗಾಗಿ ನಾನು ಮೊನ್ನೆಯಿಂದ 2 ಟೈಮೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಒಂದು 20 ನಿಮಿಷ ಆದರೂ ಮಾಡ್ತೀನಿ ಬೆಳಿಗ್ಗೆ ಟೈಮು. ಯಾಕಂದರೆ ಬೆಳಿಗ್ಗೆ ಟೈಮು ಅಷ್ಟೊಂದು ಟೈಮ್ ಇರಲ್ಲ, ಪ್ರತೀಕ್ ಎದ್ದಿರ್ತಾನೆ ಒಂದೊಂದು ದಿನ, ಮತ್ತು ಮಹತ್ಗೆ ಟೈಮ್ ಆಗಿರುತ್ತೆ ಅಂತೇಳ್ಬಿಟ್ಟು ಬೆಳಗ್ಗೆ ಟೈಮು ಒಂದು ಕಾಲು ಗಂಟೆ 20 ನಿಮಿಷ ಆ ಥರ ಮಾಡ್ತೀನಿ. ಸಂಜೆ ಟೈಮ್ ಮಾತ್ರ ಕಂಪಲ್ಸರಿ ಒಂದು 40 ನಿಮಿಷದ ತನಕನ ವಾಕಿಂಗ್ ಮಾಡ್ತೀನಿ. ಈಗ ಅಷ್ಟೇ ಒಂದು ಅರ್ಧ ಗಂಟೆ ಮಾಡಿದ್ದೆ ಇವತ್ತು. ಪ್ರತೀಕನಿಗೆ ತಲೆ ಎಲ್ಲ ಬಾಚಿಬಿಟ್ಟು ಅವನಿಗೂ ಸಹ ಹಾಲು ಕುಡಿಸ್ಬಿಟ್ಟು ಈಗ ಅವನು ಒಂದು ಸ್ವಲ್ಪ ತೋಡಾಡಿಸಿದ್ರೆ ಅವನು ನೈಟ್ ಆರಾಮಾಗಿ ಮಲ್ಕೊಳ್ತಾನೆ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ವಿಡಿಯೋ. ಮತ್ತು ನೈಟು ನಾನೇನು ತೊಗೊಂಡಿಲ್ಲ, ಯಾಕಂದರೆ ಮಧ್ಯಾಹ್ನ ಊಟ ಮಾಡಿದ್ದೆ 3:30ಗೆ. ಹಾಗಾಗಿ ನನಗೇನು ಮಧ್ಯಾಹ್ನ ಲೇಟಾಗಿ ಊಟ ಮಾಡೋದ್ರಿಂದ ನೈಟು ಹೊಟ್ಟೆ ಹಶ್ವಾಗಲ್ಲ. ಬೆಳಗ್ಗೆ ಟೈಮೂ ಗಂಜಿ ಅದು ಇದು ತಿಂತಾ ಇರ್ತೀವಲ್ವ, ಫ್ರೂಟ್ಸು ಏನಾದ್ರೂ ನನಗೆ ಹೊಟ್ಟೆ ಹಶ್ವು ಅನಿಸಲ್ಲ. ಮತ್ತು ನನಗೆ ತಿಂಡಿ ತಿನ್ನಬೇಕು ಅನಿಸಲ್ಲ. ಮಧ್ಯಾಹ್ನ ತನಕ ನಾನು ಹೆಂಗೋ ಬ್ಯಾಲೆನ್ಸ್ ಮಾಡ್ಕೊಳ್ತೀನಿ. ಮಧ್ಯಾಹ್ನ ಮಾತ್ರ ನನಗೆ ಕಂಪಲ್ಸರಿ ಊಟ ಇರಲೇಬೇಕು. ಬೆಳಗ್ಗೆ ನೈಟು ಇಲ್ಲ ಅಂದರೆ ನನಗೆ ಅಡ್ಜಸ್ಟ್ ಆಗುತ್ತೆ, ಮಧ್ಯಾಹ್ನ ಮಾತ್ರ ಇರಲೇಬೇಕು. ಅದು ಎರಡು ಬ್ಯಾಲೆನ್ಸ್ ಮಾಡುತ್ತೆ, ನೈಟ್ ಊಟದ್ದು ಬೆಳಗ್ಗೆ ಊಟದ್ದು. ಹಾಗಾಗಿ ಕಂಪಲ್ಸರಿ ನಾನು ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡ್ತೀನಿ, ನನಗೆ ನೈಟು ಹೊಟ್ಟೆ ಹಶ್ವಾಗಲ್ಲ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.